Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಅಂದರೆ ಮಕ್ಕಳು ಎಲ್ಲನೂ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋದರು. ಹೋಗಿದ್ದಾದಮೇಲೆ ನೋಡಿ ಈ ಥರ ರಂಗೋಲಿನ ಬಿಡಿಸಿದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ, ನಿಮಗೂ ಶೇರ್ ಮಾಡೋಣ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಅಷ್ಟೊತ್ತು ಏಯ್ಟು ಆ ಥರ ಆಗಿದೆ. ಅಷ್ಟೊತ್ತು ಆಗಿದ್ರೂ ಈ ಥರ ಮೋಡ ಮೋಡ ಥರನೇ ಇದೆ. ಮತ್ತು ಇರಲಿ ಅಂತ ಹೇಳಿಬಿಟ್ಟು ಇನ್ನು ಅವತ್ತು ಈ ಥರ ರಂಗೋಲಿನ ಬಿಡಿಸಿದ್ದೆ. ಸರಿ ಅಂತ ಹೇಳಿಬಿಟ್ಟು ಅವತ್ತು ನೋಡಿ ಬೆಳಗ್ಗೆ ಬಂದುಬಿಟ್ಟು ಮಕ್ಕಳಿಗೆ ಈ ಥರ ವೆಜ್ ರೈಸು ಮಾಡಿ ಕೊಟ್ಟಿದ್ದೆ. ಅವ್ರಿಗೆ ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟಿದ್ದಂಥ ಮಿಕ್ಕಿದ್ದಂಥದ್ದು ಇವಾಗ ವಿಡಿಯೋ ಮಾಡ್ತಾ ಇರೋದು. ಮಾಡೋವಾಗ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಹಾಗೆ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅದೆಲ್ಲ ಕೆಲಸಗಳು ಎಲ್ಲನೂ ಮಾಡಿಕೊಂಡು ಇನ್ನು ಮತ್ತು ಇನ್ನೂ ಒಂದು ಕೆಳಗಡೆ ಹೋಗಿದ್ದಾಗ ಇನ್ನೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಹೂವು ಎಲ್ಲನೂ ಬಿಟ್ಟಿತ್ತಲ್ವ, ಹಾಗೆ ಶಾರ್ಟ್ ವಿಡಿಯೋನೂ ಮಾಡಿದೆ. ಹಾಗೆ ಹೂವನೂ ಕೆಲವೊಂದು ಹೂವು ಬಿಟ್ಟಿದ್ವು, ಹಾಗೆಯೇ ಅದನ್ನು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಈ ನಡುವೆ ತುಂಬ ದಿನ ಆಯ್ತಲ್ವ ಫ್ಲವರ್ಸು ವಿಡಿಯೋ ಮಾಡಿ, ಅದಕ್ಕೋಸ್ಕರ ಇದ್ದ ಎಷ್ಟು ಇದ್ದಾವೋ ಅಷ್ಟರಲ್ಲೇ ವಿಡಿಯೋನ ಮಾಡಿಕೊಂಡೆ. ಮತ್ತು ಇನ್ನೂ ಒಂದ್ಸಲ ಕೆಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಮೇ ಆವಾಗಲೇ ಮೇಲ್ಗಡೆಯಿಂದ ತೋರಿಸ್ದೆ, ಇವಾಗ ಕೆಳಗಡೆಯಿಂದ ರಂಗೋಲಿ ಹೇಗಿದೆ ಏನು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಬಿಡಿಸಿದ್ದೀನಿ. ಇದು ತುಳಸಿ ಗಿಡ ಇತ್ತಲ್ವ, ಅದಕ್ಕೆ ಅಂತ ಹೇಳ್ಬಿಟ್ಟು ಸುತ್ತೂರು ಆ ಥರ ಬಿಟ್ಟಿದ್ದೆ, ಚೆನ್ನಾಗಿತ್ತು. ನೋಡಿ ನಮ್ಮ ಲೋಟಸ್ ಪಾಂಡು. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಯಜಮಾನ್ರಿಗೆ ಇದು ಬಜ್ಜಿ ಬೋಂಡ ಬೇಕಂತೆ, ಅದಕ್ಕೋಸ್ಕರ ಕ್ಯಾಪ್ಸಿಕಮ್ ಕೂಡ ತಗೊಂಬಂದ್ಬಿಟ್ಟಿದ್ದಾನೆ. ನಾನು ಸಂತೆನಲ್ಲಿ ತೊಗೊಂಬಂದಿದ್ದೆ. ಆಯಿಲು ಆಯಿಲ್ ಇಲ್ಲದೆ ಇತ್ತು ಮೊನ್ನೆ ಹಬ್ಬಕ್ಕೆ ತಗೊಂಬಂದಿದ್ದು, ಆಗೋಗಿದೆ. ಆಯಿಲ್ ಬೆಳಿಗ್ಗೆ ಆಯಿಲ್ ಇಲ್ಲ ಅಂತ ಹೇಳಿದೆ, ಅದಕ್ಕೋಸ್ಕರ ಇದು ತೊಗೊಂಬಂದಿದ್ದಾನೆ. ಕಡಲೆ ಹಿಟ್ಟು ಕೇಳ್ದೆ, ಇದೆ ಅಂತ ಹೇಳಿದೆ. ಕ್ಯಾಪ್ಸಿಕಮ್ ತೊಗೊಂಡು ಬಂದಿದ್ದಾನೆ. ಇದು ನಿಂಬೆಹಣ್ಣು. ಇಷ್ಟೆಲ್ಲ ಅವ್ರಿಗೆ ಚಿತ್ರಾನ್ನ ಅಂದರೆ ನನ್ನ ದೊಡ್ಡ ಮಗನಿಗೆ ಮತ್ತು ನಮ್ಮವ್ರಿಗೆ ಇಷ್ಟ, ಅದಕ್ಕೋಸ್ಕರ ನಿಂಬೆಹಣ್ಣು ತೊಗೊಂಬಂದಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನೋಡಿ, ಇಲ್ಲಿ ಬಂದ್ಬಿಟ್ಟು ಇದು ಬೀನ್ಸ್, ಸಾರಿ ಬಟಾಣಿ, ಹಸಿ ಬಟಾಣಿ ಅದು ತೊಗೊಂಬಂದಿದ್ದಾರೆ. ಇಲ್ಲಿ ಮುಲ್ಲಂಗಿ ಹಾಗೆ ಬದನೆಕಾಯಿ, ಎಣ್ಣೆಕಾಯಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಟೊಮೊಟೊನೂ ಇದೆಯಲ್ಲ, ಚೆನ್ನಾಗಿರುತ್ತೆ ಎಣ್ಣೆಕಾಯಿ ಮಾಡಿದ್ರೆ ಈ ಥರ. ಅಂದರೆ ಅವರು ಅವರು ಈ ನೋಡಿ ಯಾವುದೋ ಒಂದು ಅವ್ರಿಗೆ ಹೇಳ್ಬಿಡ್ತಾರಲ್ಲ ಅಂಗಡಿಯವರಿಗೇನೆ, ಅವ್ರು ಇಷ್ಟ ಬಂದಿದ್ದು ಎತ್ತಾಕಿರ್ತಾರೆ, ಇವ್ರು ತಗೊಂಬರ್ತಾರೆ ಅಷ್ಟೇ. ನೋಡಲ್ಲ, ಆರಿಸ್ಕೋಬೇಕಲ್ವ, ಆರಿಸ್ಕೊಳ್ಳಲ್ಲ. ಈ ಥರ ಈಗ ಸದ್ಯಕ್ಕೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಬಜ್ಜಿ ಮಾಡೋಣ. ಹೇಗೆ ಮಾಡ್ತೀನಿ ಏನು ಅಂತ ಅದನ್ನು ತೋರಿಸ್ತೀನಿ. ಈ ಥರನೂ ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಊರ ಹತ್ರ ಸಂತೆ ಇದೆ, ಅದಕ್ಕೋಸ್ಕರ ಇನ್ನು ಸಂತೆಯಲ್ಲಿ ನೋಡಿ ನೆನಪಾಗಿ ಎಲ್ಲ ತೊಗೊಂಬಂದಿರೋದು. ಶುಕ್ರವಾರ ಇವತ್ತು. ನೋಡಿ ಫ್ರೆಂಡ್ಸ್, ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಬಂದ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ನಿಮಗೆ ಮೆಜರ್ಮೆಂಟ್ ಬೇಕಿದ್ದರೆ ಆ ಥರ ಹಾಕ್ಕೊಳ್ಳಿ, ನಾನು ಹಾಗೇ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿ ಅದಕ್ಕೆ ಬಂದ್ಬಿಟ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಇದು ಜೀರಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು, ಅದಕ್ಕೋಸ್ಕರ. ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಬಂದ್ಬಿಟ್ಟು ಸೋಡಾ, ಅಷ್ಟೊಂದು ಜಾಸ್ತಿ ಏನೂ ಹಾಕೋದಿಲ್ಲ, ಒಂದು ಸ್ವಲ್ಪನೇ ಸ್ವಲ್ಪ ಸೋಡಾನ ಹಾಕೋದು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೂ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಬಜ್ಜಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಇನ್ನು ಒಂದು ತಿನ್ನೋರು ಎರಡು ತಿಂತಾರೆ, ಆ ಥರ ಎಲ್ಲ ಇರುತ್ತೆ. ಮತ್ತು ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಮಾಡಿರೋಂಥದ್ದು, ಮಿಕ್ಸಿಗೆ ಹಾಕಿ ಇಟ್ಟಿದ್ದೆ. ಅದು ಬಂದುಬಿಟ್ಟು ಇವಾಗ ಬೆಳಗ್ಗೆನೇ ಎದ್ದೇಳ್ತೀವಲ್ಲ, ಮಕ್ಳಿಗೆಲ್ಲ ಪಲಾವು ಅದು ಇದು ಮಾಡುವಾಗ ಅರ್ಜೆಂಟಿಗೆ ಬೇಕಿರುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕಿ ಇಟ್ಕೊಂಬಿಡ್ತೀನಿ. ಅದು ಲಾಸ್ಟ್ ಆಗಿತ್ತು, ಸ್ವಲ್ಪನೇ ಇದ್ದಿದ್ದು, ಅದನ್ನು ನಾನು ಹಾಕಿದ್ದೀನಿ. ಇವಾಗ ಹೇಳ್ದೆ ಅಲ್ವಾ, ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಆಗಿತ್ತು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡೆ. ಇವಾಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮಗೆ ಬಜ್ಜಿಗೆ ಸ್ವಲ್ಪ ತಿಕ್ಕಾಗಿ ಇರಬೇಕಲ್ವ, ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರನೂ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಹಾಕಿರೋ ಹಾಕೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ನಿಮಗೆ ಸ್ಮೂತಾಗಿರಬೇಕು ಅನ್ನೋವರು ಅಕ್ಕಿ ಹಿಟ್ಟನ್ನ ಸ್ಕಿಪ್ ಮಾಡ್ಬೋದು. ನೀವು ಸ್ವಲ್ಪ ಹಾಕಿ ಮಾಡಿದ್ರೇ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈ ಸಲನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಈ ಥರ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇವಾಗ ಒಂದು ಕಡೆ ಆಯಿಲು ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಈ ಥರ ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಇವುಗಳನ್ನೆಲ್ಲ ಕ್ಯಾಪ್ಸಿಕಮಲ್ಲೇ ಬಜ್ಜಿ ಅನ್ನೋದು ಮಾಡೋದು. ನೋಡಿ, ಒಂದು ಕಡೆ ಎಣ್ಣೆ ಕಾಯೋಕ್ಕೆ ಅಂತ ಹೇಳಿಬಿಟ್ಟು ಆಯಿಲು ಹಾಕಿ ಇಡ್ತಾಯಿದ್ದೀನಿ. ಇವಾಗ ಎಣ್ಣೆ ಮೆ ಸಾರಿ ಬಜ್ಜಿ ಮೆಣಸಿನ್ಕಾಯಿ ಇರುತ್ತಲ್ವ, ಅದು ಸ್ವಲ್ಪ ಕೆಲವ್ರಿಗೆ ಖಾರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಖಾರ ಇಷ್ಟ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಅಷ್ಟೊಂದು ಖಾರ ಇಷ್ಟಪಟ್ಟು ತಿನ್ನೋದಿಲ್ಲ, ಅದಕ್ಕೋಸ್ಕರ ಅದನ್ನು ಯಾವಾಗೋ ಸ್ವಲ್ಪ ರೇರು ಅದನ್ನು ಮಾಡೋದು ಬಜ್ಜಿ ಮೆಣಸಿನ್ಕಾಯಲ್ಲಿ. ಈ ಕ್ಯಾಪ್ಸಿಕಮಲ್ಲಿ ಅಂದರೆ ದಪ್ಪ ಮೆಣಸಿನ್ಕಾಯಿ ಈ ಥರ ಎಲ್ಲ ಕರೀತಾರಲ್ಲ, ಅದರಲ್ಲೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ವಲ್ಲ, ಕಲಸಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟಲ್ಲಿ ಮುಳುಗಿಸಿ ಈ ಥರ ಬಿಡೋದು ಅಷ್ಟೇ. ಬಜ್ಜಿ ಅನ್ನೋದು ರೆಡಿ ಆಯಿತು. ಅಂದರೆ ನೀವು ಇದೆಲ್ಲ ಮಾಡ್ತೀವಿ ಆಯಿತು, ನಾವು ಇದು ಮ ಉರಿ ಬಂದ್ಬಿಟ್ಟು ಜಾಸ್ತಿ ಇಟ್ಟು ನಾವು ಬೇಗ ಬೇಗ ಮಾಡಿಬಿಡ್ತೀವಿ. ನಾವು ಜಾಸ್ತಿ ಉರಿ ಇಟ್ಟಾಗ ಬೇಗ ಬ್ರೌನ್ ಕಲರ್ ಬಂದ್ಬಿಡತ್ತೆ, ಅಂದರೆ ಒಳಗಡೆ ಎಲ್ಲ ಹಿಟ್ಟು ಹಾಗೆ ಇದ್ದೋಗುತ್ತೆ. ಅದು ಒಂದ್ಸಲ ನೀವು ಬೇಕಾದರೆ ಗಮನಿಸಿ, ಮೊದಲು ಮೇಲ್ಗೆ ಮೇಲೆ ಎಲ್ಲನೂ ಕೆಂಪಾಗ್ಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟು ಹಿಟ್ಟು ಹಾಗೆ ಇದ್ದೋಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ದ ಜಾಸ್ತಿ ಉರಿ ಇಟ್ಕೋಬೇಕು, ಸ್ವಲ್ಪ ಕಡಿಮೆ ಉರಿ, ಒಂದು ಅರ್ಧ ಆದಮೇಲೆ ಉರಿನ ಕಡಿಮೆ ಮಾಡ್ಕೋಬೇಕು, ಇನ್ನೊಂದು ಅರ್ಧ ಆದಮೇಲೆ ಉರಿನ ಜಾಸ್ತಿ ಮಾಡ್ಕೋಬೇಕು. ಆವಾಗ ನಮಗೆ ಒಳಗಡೆ ಆಚೆ ಎಲ್ಲನೂ ಚೆನ್ನಾಗಿ ಬೆಂದಿರತ್ತೆ. ಈ ಥರನೂ ಒಂದ್ಸಲ ಟ್ರೈ ಮಾಡಿ ಅಬ್ಸರ್ವ್ ಮಾಡಿ ಬೇಕಿದ್ದರೆ ನೀವು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಈ ಯಾವ ಥರ ಬಂದಿದೆ ದಪ್ಪದಾಗಿ ಅಂತ ಹೇಳಿಬಿಟ್ಟು. ಈ ಥರ ನಾವು ಇದಕ್ಕೆ ಬೇಕಾದರೆ ಹೀರೆಕಾಯಿನೂ ಹಾಕಿದ್ದೆ ಅಲ್ವಾ, ಹೀರೆಕಾಯಿ ಹಾಕ್ಕೋಬೋದು, ಈರುಳ್ಳಿನ ರೌಂಡಾಗಿ ಕಟ್ ಮಾಡಿ ಈರುಳ್ಳಿನ ಹಾಕ್ಕೋಬೋದು. ಹಾಗೇ ನನಗೆ ಇಷ್ಟ ಬಂದ್ಬಿಟ್ಟು ಆಲೂಗಡ್ಡೆ ಇರುತ್ತಲ್ಲ, ಆಲೂಗಡ್ಡೆನೂ ಅಷ್ಟೇ ಕಟ್ ಮಾಡಿ ಇದೇ ಇದರಲ್ಲಿ ಕಡಲೆ ಹಿಟ್ಟಿನಲ್ಲಿ ಹಾಕಿದ್ರೆ ಬಜ್ಜಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಅದು ನನಗೆ ಇಷ್ಟ ಆಗುತ್ತೆ. ಇವುಗಳಿಗಂತೂ ನನಗೆ ಆಲೂಗಡ್ಡೆ ಬಜ್ಜಿ ಮಾಡಿದ್ರೆ ಇಷ್ಟ ಆಗುತ್ತೆ. ಅದನ್ನು ಅಷ್ಟೇ ಲಾಸ್ಟಲ್ಲಿ ಒಂದು ಆಲೂಗಡ್ಡೆನ ಕಟ್ ಮಾಡಿ ಹಾಕಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಆಯಿತು ಅವತ್ತು. ಬೆಳಗ್ಗೆ ಅಂದರೆ ಸಾಂಬಾರು ಮತ್ತು ರೈಸು ಮುದ್ದೆಗೆ ಈ ಥರ ಅವರು ಇನ್ನು ತಂದಿದ್ರಲ್ಲ, ತಂದು ಈ ಥರ ಮಾಡು ಅಂತ ಹೇಳಿಬಿಟ್ಟೆ ತಗೊಂಬಂದಿದ್ರು. ಅದಕ್ಕೋಸ್ಕರ ಊಟ ತಿನ್ನೋವಾಗ ಈ ಥರ ಇದ್ದರೆ ಚೆನ್ನಾಗಿರತ್ತೆ. ಈ ನಡುವೆ ತುಂಬಾ ದಿನ ಅಂದರೆ ಅವರು ಆಯಿಲ್ ಫುಡ್ಡು ಹೆಚ್ಚಾಗಿ ತಿನ್ನೋದಿಲ್ಲ, ಆಚೆನೂ ಹೆಚ್ಚಾಗಿ ತಿನ್ನೋದಿಲ್ಲ. ಅದಕ್ಕೆ ಮನೆಯಲ್ಲೇ ಮಾಡಿದ್ರೆ ತಿನ್ಬೋದು ಅಂತ ಹೇಳಿಬಿಟ್ಟು ಮನೆಯಲ್ಲೇ ಮಾಡಿಸ್ಕೊತಾರೆ. ಇನ್ನು ಆಚೆ ಅಲ್ಲಿ ಆಯಿಲು ಎಲ್ಲನೂ ಕರಿದಿರೋದೆಲ್ಲ ಹಾಗೆ ಯೂಸ್ ಮಾಡ್ತಾನೆ ಇರ್ತಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಅವರು ಹಾಗೇ ಆಚೆ ಫುಡ್ ಏನೂ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಮಕ್ಕಳು ಅಂದರೆ ನನ್ನ ದೊಡ್ಡ ಮಗನಿಗೂ ಅಷ್ಟೇ, ಅವನಿಗೂ ಅಷ್ಟೇ, ಈ ಥರ ಬಜ್ಜಿ ಬೋಂಡ ಅಂದರೆ ತುಂಬಾ ಇಷ್ಟ. ಚಿಕ್ಕವನು ತಿಂತಾನೆ, ಅಂದರೆ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಇವನು ದೊಡ್ಡವನಾದರೆ ಇಷ್ಟಪಟ್ಟು ತಿಂತಾನೆ. ಈ ಥರ ರೈ ಮುದ್ದೆ ರೈಸು ಎಲ್ಲ ಆಗಿತ್ತು. ಹಾಗೆ ಸಾಂಬಾರು ಇತ್ತಲ್ವ, ಅದಕ್ಕೆ ಇದನ್ನು ಮಾಡ್ತಾಯಿದ್ದೆ. ಇನ್ನು ಮಕ್ಕಳು ಬರೋ ಟೈಮು ನೋಡಿಕೊಂಡು ಆವಾಗಲೇ ಬಿಸಿ ಬಿಸಿಯಾಗಿ ಇದ್ರೂ ತಿನ್ನ ಕರಿ ಗರಿ ಗರಿಯಾಗಿರುತ್ತಲ್ವ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ. ಸರಿ, ಇನ್ನೇನು ಅವರೂ ಬರೋ ಟೈಮು ಮತ್ತು ಬಂದ ತಕ್ಷಣ ಊಟ ಇದು ಹಾಕಿ ಕೊಟ್ಬಿಟ್ರೆ ಅವರೂ ಖುಷಿಯಾಗಿ ತಿಂತಾರೆ. ನನ್ನ ದೊಡ್ಡ ಚಿಕ್ಕ ಮಗ ಎತ್ಕೊಂಡು ಬಂದ ತಕ್ಷಣ ಏನು ಸ್ಪೆಷಲ್ ಮಾಡಿದ್ಯಾ ಏನು ಅಂತ ಹೇಳಿ ಬರ್ತಾನೆ. ಹಾಗೆ ಬರೀ ರೈಸು ಸಾಂಬಾರು ಅಂದರೆ ಅದೇನಾ ಇದೇನಾ ಅಂತ ಹೇಳಿ ಇದು ಮಾಡ್ತಾನೆ. ಅದಕ್ಕೋಸ್ಕರ ಆದರೂ ಈ ಥರ ಮಾಡಬೇಕು. ದೊಡ್ಡವನು ಅದೇನಿಲ್ಲ, ಇದ್ದು ಇರಲೇ ಇಲ್ಲದೆ ಹೋದರೂ ಅವನು ತಿಂತಾನೆ, ಹಸಿವಿಗೆ ತಡ್ಕೊಳ್ಳಲ್ಲ. ಚಿಕ್ಕವನು ಆ ಥರ ಅಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ. ಅವ್ನು ತಿನ್ನೋದು ಕಡಿಮೆನೇ, ಹಾಗೆ ಆದರೆ ಸ್ಪೆಷಲ್ ಆಗಿರಬೇಕು ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಬಜ್ಜಿ ಬೋಂಡನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಒಂದ್ಸಲಿ ನೀವು ಈ ಥರ ಇವುಗಳನ್ನ ಎಲ್ಲವನ್ನು ಹಾಕಿ ಟ್ರೈ ಮಾಡಿ. ಸೇಮು ನಾವು ಆಚೆ ಎಲ್ಲಾದರೂ ತೊಗೊಂಬಂದು ತಿಂತೀವಲ್ಲ ಅದೇ ಥರ ಇರುತ್ತೆ. ಆ ಥರ ಆಚೆ ತಿನ್ನೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ತಿಂದರೆ ಕ್ವಾಂಟಿಟಿನೂ ಜಾಸ್ತಿನೂ ಇರುತ್ತೆ, ಮನೆ ಮಂದಿ ಎಲ್ಲರೂ ತಿನ್ಬೋದು ಅಲ್ವಾ. ಅದೇ ಥರ ನಮ್ಮ ಅಪ್ಪನೂ ಇದೇ ಥರನೇ ಹೇಳ್ತಾ ಇದ್ದಿದ್ದು, ಆಚೆ ತಿನ್ನೋ ಬದಲು ಒಬ್ಬೊಬ್ಬರೇ ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಂಡು ತಿಂದರೆ ಮನೆ ಮಂದಿ ಎಲ್ಲ ತಿನ್ಬೋದು ಅದೇ ರೇಟಿಗೆ ಅಂತ ಹೇಳಿ ಹೇಳ್ತಾಯಿದ್ರು. ಹೇಳಬೇಕು ಅಂದರೆ ನಮ್ಮಪ್ಪ ಥರ ಸ್ವಲ್ಪ ಬುದ್ಧಿ ನನಗೂ ಬಂದುಬಿಟ್ಟಿದೆ. ಇವಾಗ ಇಷ್ಟೊತ್ತು ಕ್ಯಾಪ್ಸಿಕಮ್ ಹಾಕಿದೆ ಅಲ್ವಾ, ಇವಾಗ ಬಂದುಬಿಟ್ಟು ಹೀರೆಕಾಯಿನ ಹಾಕ್ತಾಯಿದ್ದೀನಿ. ಹೇಳ್ದೆ ಅಲ್ವಾ, ಇದಕ್ಕೆ ಬೇಕಿದ್ದರೆ ನಾವು ಆಲೂಗಡ್ಡೆನೂ ಹಾಕ್ಕೋಬೋದು, ಹಾಗೆ ಈರುಳ್ಳಿನೂ ಹಾಕ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ ನನ್ನ ವ್ಲಾಗ್ಸು. I hope ನಿಮಗೆ ನನ್ನ ವ್ಲಾಗ್ಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋನ ನೋಡೋಕ್ಕೆ ಟ್ರೈ ಮಾಡಿ. I hope ನಿಮಗೆ ಇಷ್ಟ ಆಗ್ತವೆ, ಯೂಸ್ಫುಲ್ಲು ಅಂತ ಅನಿಸುತ್ತೆ ಅಂತ ಹೇಳಿ ಅಂದ್ಕೊತೀನಿ. ಈ ಥರ ಮಾಡೋದು ಎಲ್ರಿಗೂ ಬರುತ್ತೆ, ಆದರೆ ಒಂದು ಒಬ್ಬೊಬ್ಬರು ಒಂದೊಂದು ಥರ ಮೆಥಡಲ್ಲಿ ಮಾಡ್ತಾರಲ್ವ, ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಆ ಥರ ಬಜ್ಜಿ ಬೋಂಡನ ಮಾಡಿಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಮತ್ತು ವಿಡಿಯೋ ಏನೂ ಮಾಡೋಕ್ಕೋಗಲಿಲ್ಲ, ಇನ್ನು ಬ್ಯುಸಿ ಅರ್ಜೆಂಟ್ ಅರ್ಜೆಂಟಾಗಿ ಇನ್ನು ಇವರು ಬಂದರು, ಅವರಿಗೆ ಇನ್ನು ಅಡುಗೆ ಮತ್ತು ಮಕ್ಕಳು ಅದೇ ಟೈಮ್ಗೆ ಬರ್ತಾರೆ, ಇನ್ನು ಅವರು ಹಸ್ದುಕೊಂಡು ಬಂದಿರ್ತಾರೆ, ಬೆಳಗ್ಗೆ ಹೋಗಿರೋರಲ್ವ, ಇನ್ನು ಸಾಯಂಕಾಲ ತನಕ ಪಾಪ ಇನ್ನು ಅವ್ರಿಗೂ ಏನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಅಲ್ಲಿಗೇ ಎಂಡ್ ಮಾಡಿದ್ದೆ. ಇವಾಗ.
ಮತ್ತು ಮಕ್ಕಳು ಬಂದರು, ಊಟ ಎಲ್ಲ ತಿಂದು ಇನ್ನು ಅವರೂ ತಿಂದು ಎಲ್ಲ ಹಾಗೆ ಆಯಿತು. ಸ್ಪೆಷಲ್ ಕ್ಲಾಸ್ ಇರೋದ್ರಿಂದ ಒಂಬತ್ತು ಗಂಟೆಗೆ ಆ ಥರ ಬರ್ತಾರೆ ಮಕ್ಕಳು ಮನೆಗೆ, ಅದಕ್ಕೋಸ್ಕರ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.